ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಪುಟ್ಟಣ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಮೇಯರ್ ಪದ್ಮಾವತಿರವರು ಹಾಗೂ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ರಾಧಾಕೃಷ್ಣರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೃಷ್ಣಮೂರ್ತಿರವರು, ರಾಮಮಂದಿರ ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪದ್ಮರಾಜ್ರವರು ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರೆಲ್ಲ ಸೇರಿ ಪುಟ್ಟಣ್ಣರವರಿಗೆ ಕೇಕನ್ನು ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಇಡೀ ರಾಜಾಜಿನಗರದಲ್ಲಿ ಇವತ್ತು ಹಬ್ಬದ ವಾತಾವರಣ. ಎಲ್ಲಿ ನೋಡಿದ್ರು ನಮ್ಮ ಪುಟ್ಟಣ್ಣ ಅವರ ಪೋಸ್ಟರ್ಸ್, ಫ್ಲೆಕ್ಸಸ್ ರಾರಾಜಿಸ್ತಾ ಇದೆ. ಬಹಳ ಚೆನ್ನಾಗಿದೆ ವಾತಾವರಣ. ನಮ್ಮ ಎಲ್ಲರಿಗೂ ಖುಷಿ, ಹಬ್ಬದ ವಾತಾವರಣ. ಬಂಧುಗಳೇ, ಇವತ್ತಿನ ಈ ಒಂದು ಸಮಾರಂಭ ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಪುಟ್ಟಣ್ಣ ಅವರು ಮಾಜಿ ವಿಧಾನ ಪರಿಷತ್ ಉಪಸಭಾಪತಿಗಳು, ಹಾಲಿ ವಿಧಾನ ಪರಿಷತ್ ಸದಸ್ಯರು, ಇಡೀ ಶಿಕ್ಷಕ ವರ್ಗದ ಕಣ್ಮಣಿ, ನಮ್ಮೆಲ್ಲರ ಕಣ್ಮಣಿ, ನಮ್ಮ ನಾಯಕರು ಕೂಡ, ಜನಪ್ರಿಯ ನಾಯಕರು. ಇವತ್ತು ಜನ್ಮದಿನಾಚರಣೆ. ಆ ಒಂದು ಜನ್ಮದಿನದ ಪ್ರಯುಕ್ತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತ ಕೋರ್ತಾ
ಶುಭಾಶಯಗಳು. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಲಲಿತಾ, ಕೂತ್ಕೋ. ನಿಮ್ಗೆಲ್ಲರಿಗೂ ಕೂಡ ಶುಭ ದಿನ ಇವತ್ತು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಸ್ವಾಗತ.
ಸಂಘಟನೆಗಳ ಗೌರವಾನ್ವಿತ ಎಲ್ಲ ಪದಾಧಿಕಾರಿ ಮಿತ್ರರೇ, ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಎಲ್ಲ ಮಹಿಳಾ ಮುಖಂಡರುಗಳೇ, ಎಲ್ಲ ಮಹಿಳೆಯರೇ, ಎಲ್ಲ ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ನಾನು ಹೆಚ್ಚಿನದಾಗಿ ನಾವು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ.
ನನ್ನ ನಡವಳಿಕೆನೆ ನಾನು ನನ್ನ ಜೀವನದಲ್ಲಿ ರೂಪಿಸ್ಕೊಂಡಿರ್ತಕ್ಕಂಥದ್ದು. ಏನಪ್ಪ ಅಂತಂದ್ರೆ, ನನ್ನ ನಡವಳಿಕೆನಲ್ಲೇ ನಾನು ಏನು ಅಂತ ತೋರಿಸ್ಕೊಂಡು ಹೋಗ್ಬೇಕು ಅಂತ. ನನ್ನ ಜೀವನದಲ್ಲಿ ನನ್ನ ನಡವಳಿಕೆ, ಜನ ನನ್ನ ವ್ಯಾಲ್ಯೂಯೇಷನ್ ಮಾಡ್ಕೋಬೋದು. ನೀವು ದಿನ ಮೌಲ್ಯಮಾಪನ ಮಾಡ್ಬೋದು. ಪುಟ್ಟಣ್ಣ ಇವತ್ತು ಯಾಕನ ಮೋಸ ಮಾಡ್ತಾ, ನೆನ್ನೆ ಮಾಡ್ತಾ, ಮೊನ್ನೆ ಮಾಡ್ತಾ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೂಡ ನೀವು ನೋಡ್ಕೊಳ್ಬೋದು. ನನ್ನ ಜೀವನದಲ್ಲಿ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದಿರ್ತಕ್ಕಂಥ, ಎಲ್ಲೂ ಕೂಡ ನಾನು ಅವ್ರು ಯಾರಿಗೋ ಮೋಸ ಮಾಡ್ಬೇಕು, ಇವ್ರಿಗೆ ಯಾರಿಗೋ ಮೋಸ ಮಾಡಬೇಕು, ತೊಂದರೆ ಕೊಡಬೇಕು, ಯಾವುದೂ ಕೂಡ ನಾನು ಅಂದ್ಕೊಂಡವನಲ್ಲ. ರಾಜಾಜಿನಗರಕ್ಕೂ ಕೂಡ ನಾನು ಬರ್ತೀನಿ ಅಂತ ಕನಸಲ್ಲೂ ಕೂಡ ತಿಳ್ಕೊಂಡಿರಲಿಲ್ಲ ನಾನು. ಅದು ಏನೇನೋ ಸಂದರ್ಭ ಬಂತು. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನ ಕರೆದು ಪಕ್ಷಕ್ಕೆ ನೀನು ಬರಬೇಕು ಅಂತ ಹೇಳಿದ್ರು. ಆ ಕಾರಣಕ್ಕೆ ಒಪ್ಕೊಂಡೆ. ಬಂದ ಮೇಲೆ ರಾಜೀನಾಮೆ ಕೊಟ್ಟು ರಾಜಾಜಿನಗರ ನಿಂತ್ಕೋಬೇಕು ಅಂತ ರಾಜಾಜಿನಗರದಲ್ಲಿ ನಿಂತ್ಕೊಂಡೆ, ಸೋತೆ. ಮತ್ತೆ ಮರಳಿ ಗೂಡಿಗೆ ಅಂತೇಳಿ ನಾನು ಮತ್ತೆ ನನ್ನನ್ನು ಕೈ ಹಿಡಿದು ನನ್ನನ್ನು ಗೆಲ್ಲಿಸಿದಂಥವರು ಐದನೇ ಬಾರಿ ನಮ್ಮ ಶಿಕ್ಷಕ ಸಮುದಾಯ. ಅದಕ್ಕೆ ನೀವು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಾಯ ಮಾಡಿದ್ರು. ಎಲ್ಲರೂ ಕೂಡ ಮೇಡಮ್ ಹೇಳಿಲ್ವೇ, ನಾನು ಬೇಕಾದ ಸ್ಕೂಲ್ಗಳು ಹೋದೆ, ಅದೇ ಥರ ಬೇಕಾದಷ್ಟು ನೀವು ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಷನ್ಸು ಎಲ್ಲರೂ ಕೇಳಿ ಮಾಡಿದ್ದೀರಿ. ಇಲ್ಲಿ ಪುಟ್ಟಣ್ಣವ್ರಿಗೆ ಇಲ್ಲಿ ಏನೋ ನಾವು ಸೋಲ್ಸ್ಬಿಟ್ಟು ಅಥವಾ ಮೋಸ ಆಗೋಯ್ತು, ಇನ್ನೊಂದಾಯಿತು, ನಾವು ಕಾಂಗ್ರೆಸ್ ಗೆಲ್ಲಿಲ್ಲ, ಏನಾದರೂ ಕೂಡ ಅಲ್ಲಿ ಗೆಲ್ಲಬೇಕು ಅಂತ ನೀವೆಲ್ಲ ಪ್ರಯತ್ನ ಮಾಡಿ ನನ್ನನ್ನು ಅಲ್ಲಿ ಮತ್ತೊಮ್ಮೆ ನಮ್ಮ ಶಿಕ್ಷಕ ಸಮುದಾಯ ನನ್ನನ್ನು ಐದನೇ ಬಾರಿ ಗೆಲ್ತಾರೆ. ಐದನೇ ಬಾರಿ ಅರ್ಥ ಆಯ್ತಲ್ಲ? ನಾನು ಅಲ್ಲೂ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೀವನ ಇರೋವರೆಗೂ ಕೂಡ ಯಾವುದೇ ಒಬ್ಬ ಶಿಕ್ಷಕ ಸಮುದಾಯಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಮೋಸ ಮಾಡದ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಮೊದಲನೇ. ಎರಡನೇದಾಗಿ, 50,000ಕ್ಕಿಂತಲೂ ಕೂಡ ಹೆಚ್ಚು ಮತಗಳನ್ನ ಕೊಟ್ಟಂತ ರಾಜಾಜಿನಗರ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡುವಂತ ಪ್ರಶ್ನೆ ಇಲ್ಲ. ಇದು ನಿಮ್ಮ ಮನಸ್ಸಲ್ಲಿ ನೀವು ಒಂದೇ ಹೇಳ್ತೀನಿ ಕೇಳಿ, ನಾನೇನು ಕೂಡ ಬೇರೆಯವ್ರ ಥರ ಅದು ಇದು ಅಂತ ಜಂಬ ಕೊಚ್ಕೊಂಡು ಇನ್ನೊಂದು ಕೊಚ್ಕೊಂಡು ಹೋಗಲ್ಲ. ಆದರೆ ಒಂದು ಸತ್ಯ, ನಿಮ್ಮೆಲ್ಲರ ಬೆಂಬಲದಿಂದ, ನಿಮ್ಮೆಲ್ಲರ ಶ್ರಮದಿಂದ ನೆಕ್ಸ್ಟ್ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಿಲ್ಲ. ಅಷ್ಟು ನಾನು ಹೇಳ್ತೀನಿ. ಅದಕ್ಕೆ ನಾವೇನೇನು ಮಾಡಬೇಕು, ನೀವೇನೇನು ಮಾಡಬೇಕು, ಇನ್ನೂ ದಿನಗಳಿದೆ, ಇನ್ನೂ 3.75 ವರ್ಷ ಅದೇ, ಅರ್ಥ ಆಯ್ತಲ್ಲ? ಇವತ್ತೇ ಓಡ್ಬಿಟ್ಟು ಲಾಸ್ಟ್ ಮಲಿಕೊಂಬಿಟ್ರೆ ಆಗುದಿಲ್ಲ. ಅದಕ್ಕೆ ನಿಧಾನವಾಗಿ ಸ್ಟಾರ್ಟ್ ಮಾಡಿ ಫಸ್ಟು ಕೂತಿರ್ಬೇಕು, ನಿಂತ್ಕೋಬೇಕು, ವಾಕ್ ಸ್ಪೀಡು ಮಾಡಬೇಕು, ಆಮೇಲೆ 1 ಕಿಲೋಮೀಟರ್ ಸ್ಪೀಡು, 2 ಕಿಲೋಮೀಟರ್ ಸ್ಪೀಡು, 10 kilometre speed, 50 kilometre, 100 kilometre last ಓಡಬೇಕು, ಮತ್ತೆ ಗೆಲ್ಲಬೇಕು.
ಅರ್ಥ ಆಯ್ತಲ್ಲ? ಅದಕ್ಕೆ ಏನು ಬೇಕೋ ನಾವು 100ಕ್ಕೆ 100 ಭಾಗ ಆ ಕೆಲಸನ ನಾವೆಲ್ಲರೂ ಸೇರಿ, ಪದ್ಮಾವತಿ ಇರ್ಬೋದು, ನಮ್ಮ ಮುಖಂಡರು ಇರ್ಬೋದು, ನಮ್ಮೆಲ್ಲ ಸ್ನೇಹಿತರು, ನೀವು ಎಲ್ಲ ಸೇರಿ ಮಾಡೋಣ. ಅರ್ಥ ಆಯ್ತಾ? ನಮ್ಮ ಪಕ್ಷದಲ್ಲಿ ಏನು ತೀರ್ಮಾನ ತಗೋತಾರೋ ಗೊತ್ತಿಲ್ಲ, ನಮ್ಮ ಹೆಸರು ಎಲ್ಲೆಲ್ಲ ಓಡಿಸ್ತಿರ್ತಾರೆ. ಆದ್ರೆ ನಾನು ನಾನು ಅಲ್ಲ ಅಲ್ಲ ಅನ್ನೋದೇ ಆಗಿದೆ ನನಗೆ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾನು ರಾಜಾಜಿನಗರ ಕ್ಷೇತ್ರದ ನೀವೆಲ್ಲರೂ ತಂದೆ ತಾಯಿದ್ರು, ನನಗೆ ನೀವು ಮೋಸ ಮಾಡಿದ್ರಿ ಅಂತ ಖಂಡಿತ ದೇವ್ರ ಸಾಕ್ಷಿಯಾಗಿ ಅನ್ಕೊಂಡಿಲ್ಲ ರೀ. ನೀವು ಯಾರು ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀರಿ, ನೀವೆಲ್ಲ ಕಷ್ಟಪಟ್ಟಿದ್ದೀರಿ, ನನಗೋಸ್ಕರ, ಪಕ್ಷಕ್ಕೋಸ್ಕರ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಚೆನ್ನಾಗಿ ದುಡಿದಿದ್ದೀರಿ. ಅರ್ಥ ಆಯ್ತಲ್ಲ? ಆದರೂ ಕೂಡ ನಾವು ಗೆಲ್ಲಿಲ್ಲ, ಸೋಲನ್ನು ಒಪ್ಕೊಂಡಿದ್ದೀವಿ. ಆ ಸೋಲನ್ನು ನಾನು ಯಾರ ಮೇಲೂ ಹಾಕೋದಿಲ್ಲ, ಯಾರ ಮೇಲೂ ಹಾಕೋದಿಲ್ಲ. ಆದರೆ ಚುನಾವಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಅಂಶಗಳು ಮತ್ತೊಂದು ಮತ್ತೊಂದು ಇದ್ದು ಅವು ಯಾವ್ಯಾವು ಅಂತ ಗೊತ್ತಾಗಿದೆ ನಮಗೆ. ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಬಟ್ ಯಾವುದೇ ದ್ವೇಷ ಅಸೂಯೆ ಇಲ್ಲದೆ ಮಾಡ್ತೀವಿ.